ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾವಿ ಅಂಭೇಡ್ಕರ್ ಜಾಥಾ 2 ಈಗಾಗಲೇ ನಾವು ಬೆಳಗಾವಿಯನ್ನು ತಲುಪಿಯಾಗಿದೆ. ನಮ್ಮ ಸಂದೇಶವನ್ನ, ನಮ್ಮ ಬೇಡಿಕೆಗಳನ್ನ, ನಮ್ಮ ಮನವಿಗಳನ್ನ, ನಮ್ಮ ಆಗ್ರಹಗಳನ್ನ, ಜನೊತ್ತಾಯಗಳನ್ನ ಈ ಸರ್ಕಾರಕ್ಕೆ ನಾವು ಮುಟ್ಟಿಸಲಿಕ್ಕಾಗಿ ಇಲ್ಲಿ ಬಂದಿದ್ದೇವೆ. ಈ ಒಂದು ಸಭೆಯಲ್ಲಿ ಸೇರಿರ್ತಕ್ಕಂಥ ನಾಯಕರನ್ನು ಮತ್ತು ಸೇರಿದ ಎಲ್ಲರನ್ನೂ ಕೂಡ ಸ್ವಾಗತಿಸಲಿಕ್ಕಾಗಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ನೂತನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅಂಗಡಿ ಚಂದ್ರು ಅವರಲ್ಲಿ ಕೇಳಿಕೊಳ್ತಾ ಇದ್ದೀನಿ.
ಬಂಧುಗಳೇ, ಈಗಾಗಲೇ 10ನೇ ತಾರೀಕಿಂದ 17ನೇ ತಾರೀಕಿನವರೆಗೆ ನಮ್ಮೊಂದಿಗೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟವನ್ನ ಮಾಡ್ತಾ, ಇದು ಬೆಳಗಾವಿಯ ಅಧಿವೇಶನದ ಈ ಚಳಿಗಾಲವನ್ನು ಚಳಿ ಬಿಡಿಸುವಂತ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಹೋರಾಟವನ್ನ ಮುನ್ನಡೆಸಿ ಇದರ ಸಂಚಾಲಕರಾಗಿ ಮತ್ತು ಈ ಒಂದು ಹೋರಾಟವನ್ನ ನಮ್ಮ ರಾಜ್ಯಾಧ್ಯಕ್ಷರು ಮುನ್ನಡೆಸಿಕೊಂಡು ಬಂದಿದ್ದಾರೆ. ಅಬ್ದುಲ್ ಮಜೀದ್ ಸಾಹೇಬ್ರವರಿಗೆ ಈ ನಿಮ್ಮೆಲ್ಲರ ಪರವಾಗಿ, ಈ ಒಂದು ಹೋರಾಟದ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಬಂಧುಗಳೇ, ನಿಮ್ಮೆಲ್ಲರಿಗೂ ಗೊತ್ತಿದೆ, ನಾಡಿನಾದ್ಯಂತ ಹೆಸರು ಮನೆ ಮಾತಾಗಿರ್ತಕ್ಕಂತಹ, ದಲಿತರ ಧ್ವನಿಯಾಗಿರ್ತಕ್ಕಂತಹ ಈ ಜಾಥಾದ ಸಂಚಾಲಕರಾಗಿರ್ತಕ್ಕಂತಹ BR Bhaskar Prasad sir ನಮ್ಮೊಂದಿಗಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರು ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಹಾಗೆಯೇ ನಮ್ಮ ಈ ಜಾಥದ ರೂವಾರಿಗಳು, ನಮ್ಮ ನಾಯಕರು, ನಮ್ಮ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಉಪಾಧ್ಯಕ್ಷರು ಆಗಿರ್ತಕ್ಕಂತಹ ಅಬ್ದುಲ್ ಅನ್ನನ್ ಸರ್ಗೂ ಕೂಡ ನಾನು ಎಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಇನ್ನೋರ್ವ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಅಫ್ಸರ್ ಕೊಡ್ಲಿಪೇಟೆಯವರು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ ಬಂಧುಗಳೇ. ನಮ್ಮ ಅಬ್ದುಲ್ ಅವರು ಕೂಡ ನಮ್ಮೊಂದಿಗೆ, ಅಮ್ಜಾದ್ ಮೈಸೂರವರು ಕೋಶಾಧಿಕಾರಿಗಳು, ಇವರು ಕೂಡ ನಮ್ಮಲ್ಲಿ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಬಂಧುಗಳೇ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಯುವಕರ ಅಂತಾನೆ ಹೇಳಬಹುದು. ನೀವೆಲ್ಲ ಮಾಧ್ಯಮದಲ್ಲಿ ನೋಡಿರಬಹುದು, ಬೇರೆ ಬೇರೆ ರಾಜಕೀಯ ವ್ಯಕ್ತಿಗಳಿಗೆ ಚಳಿ ಬಿಡಿಸಿರ್ತಕ್ಕಂತಹ ನಮ್ಮ ಗೆಳೆಯ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಕಾರ್ಯದರ್ಶಿ ರಿಯಾಜ್ ಕಡಮೂರ್ ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ನಾವು ಸ್ವಾಗತವನ್ನು ಬಯಸ್ತೇವೆ ಬಂಧುಗಳೇ. ನಮ್ಮ ಗೆಳೆಯ ಉಡುಪಿಯಿಂದ ಪ್ರಾರಂಭವಾದಾಗಲೂ ಕೂಡ ತನ್ನ ಧ್ವನಿಯನ್ನ ಜನರಿಗಾಗಿ ಕೂಗಿ ಕೂಗಿ ಸ್ವಲ್ಪ ಧ್ವನಿ ಕಡಿಮೆ ಆಗಿದೆ. ಉತ್ಸಾಹಿ ಯುವಕ, ಬಾಗಲಕೋಟೆ ಜಿಲ್ಲೆಯ ನಮ್ಮ ರಂಜಾನ್ ಕಡಿವಾಳ್ ಅವರು ಕೂಡ ರಾಜ್ಯ ಕಾರ್ಯದರ್ಶಿಗಳು ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ ಬಂಧುಗಳೇ. ಹಾಗೆಯೇ ನಮ್ಮ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಎಲ್ಲ ರಾಜ್ಯ ಸಮಿತಿ ಸದಸ್ಯರುಗಳು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಕಾರ್ಯಕ್ರಮದ ಎಲ್ಲ ಬೇಡಿಕೆಗಳನ್ನ ಈ ಕಿವಿ ಕೇಳಿದವರಿಗೆ ಕೆಲಸವನ್ನು ಮಾಡ್ತಕ್ಕಂಥ ಮಾಧ್ಯಮ ಮಿತ್ರರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ ಬಂಧುಗಳೇ. ಹಾಗೆಯೇ ನಮ್ಮ ಕಾರ್ಯಕ್ರಮಕ್ಕೆ ಇದುವರೆಗೂ ಪ್ರಾರಂಭದಿಂದ ಕೊನೆ ಹಂತದವರೆಗೂ ಪ್ರಾರಂಭದಿಂದ ಅಂತಿಮ ಘಟ್ಟಕ್ಕೆ ತಲುಪಿಸಿರ್ತಕ್ಕಂಥ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಮುಜಾಹಿದ್ ಪಾಷರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಬಂಧುಗಳೇ. ಇನ್ನೋರ್ವ ರಾಜ್ಯ ಕಾರ್ಯದರ್ಶಿ ಅಫ್ಸರ್ KR ನಗರ ಅವರು ಕೂಡ ಬಹಳಷ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಆಗುವಲ್ಲಿ ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಬಂಧುಗಳೇ.
ಇನ್ನೋರ್ವ ರಾಜ್ಯ ಸಮಿತಿ ಸದಸ್ಯರು, ಬೆಳಗಾಂ ಜಿಲ್ಲಾಧ್ಯಕ್ಷರು ಮಕ್ಸೂದ್ ಮಕಂದರ್ ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಸಮಿತಿ ಸದಸ್ಯರಾಗಿರ್ತಕ್ಕಂಥ ಅಕ್ಬರ್ ನಾಗುಂಡಿ ಅವರು, ಶಾಹಿದ್ ಅಲಿ ರಾಜ್ಯ ಸಮಿತಿ ಸದಸ್ಯರು, ಉಳಿದೆಲ್ಲ ರಾಜ್ಯ ಸಮಿತಿ ಎಲ್ಲ ಸದಸ್ಯರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ, ಈ ಪ್ರತಿ ಜಿಲ್ಲೆಯಲ್ಲೂ ಕೂಡ ನಮ್ಮ ಹೋರಾಟವನ್ನ ಬಹಳ ಅಚ್ಚುಕಟ್ಟಾಗಿ ನಮ್ಮ ಜಾಥಾ ಬಂದಾಗ ಎಲ್ಲ ಸ್ನೇಹಿತರುಗಳನ್ನ ಒಡಗೂಡಿ ಸ್ವಾಗತ ಮಾಡೋದ್ರೊಂದಿಗೆ ಕಾರ್ಯಕ್ರಮವನ್ನು ಅಲ್ಲಲ್ಲಿ ಯಶಸ್ವಿಗೊಳಿಸುವಲ್ಲಿ, ಸ್ವಾಗತಗೊಳಿಸುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಪ್ರತಿ ಜಿಲ್ಲೆಯ ನಮ್ಮ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಪ್ರತಿ ಜಿಲ್ಲೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಸಮಿತಿಯ ಸ್ನೇಹಿತರುಗಳಿಗೆ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಬಂಧುಗಳೇ. ಹಾಗೆಯೇ ನಮ್ಮ ಈ ಹೋರಾಟಕ್ಕೆ ಸ್ತ್ರೀ ಶಕ್ತಿ ಹೆಚ್ಚಾಗಿರ್ಬೇಕಂತಕ್ಕಂಥ ನಮ್ಮ ವಿಮ್ ವುಮೆನ್ ಇಂಡಿಯಾ ಮೂವ್ಮೆಂಟಿನ ಎಲ್ಲ ನಾಯಕರುಗಳು, ಪದಾಧಿಕಾರಿಗಳು ಮತ್ತು ಎಲ್ಲ ಸದಸ್ಯರುಗಳು ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಬಂಧುಗಳೇ. ಹಾಗೆ ನಮಗೆ ಅಚ್ಚುಕಟ್ಟಾಗಿ ರಕ್ಷಣೆಯನ್ನು ಕೊಡುವಲ್ಲಿ ಉಡುಪಿಯಿಂದ ಬೆಳಗಾಂವರೆಗೂ ಕೂಡ ರಕ್ಷಣೆ ಕೊಟ್ಟಿರ್ತಕ್ಕಂಥ ಪೊಲೀಸ್ ಇಲಾಖೆಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ, ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸುವಲ್ಲಿ ಬಹಳ ದಿಟ್ಟತನದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ವೇದಿಕೆ ಮುಂಭಾಗಿರ್ತಕ್ಕಂಥ ಬಂಧುಗಳಿಗೆ ಸ್ವಾಗತವನ್ನು ಕೋರ್ತಾ, ಅಕ್ಕಪಕ್ಕದಲ್ಲಿ ಹೋರಾಟವನ್ನು ಮಾಡ್ತಕ್ಕಂಥವ್ರು ಕೂಡ ನಮ್ಮ ಹೋರಾಟದಲ್ಲಿ ಎಲ್ಲರ ಧ್ವನಿ ಒಂದಾಗಿದೆ. ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಮತ್ತೊಮ್ಮೆ ನನ್ನ ಸ್ವಾಗತ. ಜೈ ಭೀಮ್.
ಎಲ್ಲರನ್ನ ಸ್ವಾಗತಿಸಿದಂತಹ ಅಂಗಡಿ ಚಂದ್ರು ತಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಮುಂದಕ್ಕೆ ಪ್ರಾಸ್ತಾವಿಕ ಮಾತುಗಳಿಗಾಗಿ ಅಮ್ಜದ್ ಖಾನ್ ಮೈಸೂರು ಅವರನ್ನ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ವೇದಿಕೆಯಲ್ಲಿ ಸಭಾಸೀನರಾಗಿರುವಂತಹ Social Democratic Party of India SDPI ಪಕ್ಷದ ರಾಜ್ಯ ಅಧ್ಯಕ್ಷರಾದ ಅಬ್ದುಲ್ ಮಜೀದ್ ಸಾಹೇಬ್ರೆ, ಹಾಗೆಯೇ ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ 2 ಇದರ ಸಂಚಾಲಕರಾದ ಹಾಗೂ Social Democratic Party of India Karnataka ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಆದ ಭಾಸ್ಕರ್ ಪ್ರಸಾದ್ ಸಾಹೇಬ್ರೆ, ಹಾಗೆಯೇ ಪಕ್ಷದ ಮತ್ತೋರ್ವ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಈ ಜಾಥಾದ ಸಹ ಸಂಚಾಲಕರು ಆಗಿರುವಂತಹ ಅಫ್ಸರ್ ಕೊಳ್ಳಿಪೇಟೆ ಸಾಹೇಬ್ರೆ, ಪಕ್ಷದ ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀ ಅಂಗಡಿ ಚಂದ್ರೂರವರೇ, ರಂಜಾನ್ ಕಡಿವಾಳ್ ಸಾಹೇಬ್ರೆ, ಹಾಗೆ ನಮ್ಮ ಹಿರಿಯ ನಾಯಕರಾದ ಅಬ್ದುಲ್ ಹನ್ನಾನ್ ಸಾಹೇಬ್ರೆ, ರಾಜ್ಯ ಸಮಿತಿ ಸದಸ್ಯರು, ಉಡುಪಿ ಜಿಲ್ಲಾ ಅಧ್ಯಕ್ಷರು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಮಕಾಂದಾರ್ ಸಾಹೇಬ್ರು ನಮ್ಮೊಂದಿಗಿದ್ದಾರೆ. ಮತ್ತೆ ಇನ್ನು ಅನೇಕ ಹಿರಿಯ ನೇತಾರರು, ಜಿಲ್ಲಾ ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ಪಕ್ಷದ ನೇತಾರರು, ತಮಗೆಲ್ಲರಿಗೂ ಸ್ವಾಗತ ಕೋರುತ್ತಾ ಈ ಚಲೋ ಬೆಳಗಾಂ ಅಂಬೇಡ್ಕರ್ ಜಾಥಾ, ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾಂ ಅಂಬೇಡ್ಕರ್ ಜಾಥಾ ಉಡುಪಿಯಿಂದ ಹೊರಟು ರಾಜ್ಯದಾದ್ಯಂತ ಸಂಚರಿಸುತ್ತಾ, ಅಂತಂದ್ರೆ ಉಡುಪಿ ಜಿಲ್ಲೆ ಆದಿಯಾಗಿ ದಕ್ಷಿಣ ಕನ್ನಡ, ಶಿವಮೊಗ್ಗ, ದಾವಣಗೆರೆ, ಹಾವೇರಿ, ಗದಗ, ಬಾಗಲಕೋಟೆ, ಧಾರವಾಡ ಇವೆಲ್ಲವನ್ನು ಹಾದು ಬೆಳಗಾಂ ಜಿಲ್ಲೆಗೆ ಬಂದು ತಲುಪಿದೆ. ಇಂದು ಈ ಸುವರ್ಣ ಸೌಧದ ಎದುರು ನಮ್ಮ ಜಾಥಾವು ಪ್ರತಿಭಟನಾ ಸಭೆಯಾಗಿ ಪರಿವರ್ತನೆಯಾಗಿ ಸಮಾವೇಶಗೊಂಡಿದೆ. ಈ ಸಮಾವೇಶಕ್ಕೆ ಇರುವಂತಹ ಎಲ್ಲ ನನ್ನ ನಾಯಕ ಹಾಗೂ ಕಾರ್ಯಕರ್ತ ಮಿತ್ರರೇ, ಸಹೋದರ ಸಹೋದರಿಯರೇ, ನಮ್ಮ ಪಕ್ಷದ ಹಿತೈಷಿಗಳೇ, ಸಾಮಾಜಿಕ ನ್ಯಾಯ ಇದಕ್ಕಾಗಿ ಇದನ್ನು ಆಗ್ರಹಪಡಿಸಲಿಕ್ಕಾಗಿ ಇಲ್ಲಿ ನೆರೆದಿರುವಂತಹ ಎಲ್ಲ ಸಾರ್ವಜನಿಕರೇ, ತಾವು ವಿಶೇಷವಾಗಿ ಗಮನಿಸಬೇಕು. ಈ ಜಾಥಾ ಏನಿದೆ, ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ. ಅಂಬೇಡ್ಕರ್ ಜಾಥಾದ ಪಕ್ಕದಲ್ಲಿ 2 ಎಂಬುದು ಏನಾಗಿದೆ, ಎದ್ದು ಕಾಣುವಂತೆ ನಮೂದಿತವಾಗಿದೆ. ಈ ಜಾಥಾದಲ್ಲೂ ಎರಡನೇ ಭಾಗ ಇರುತ್ತಾ? ಹೌದು, ತುಂಬಾ ಅರ್ಥಪೂರ್ಣವಾಗಿ ನಾವು ಇಲ್ಲಿ ಇದನ್ನ ನಮೂದಿಸಿದ್ದೇವೆ, ಅಂಬೇಡ್ಕರ್ ಜಾಥಾ 2. ಯಾಕಾಗಿ ಈ ರೀತಿ ತಾವುಗಳು ವಿಶೇಷವಾಗಿ ಗಮನಿಸಬೇಕು. ಮಾನ್ಯರೇ, ಕಳೆದ ವರ್ಷ ಇದೇ ಡಿಸೆಂಬರ್ನಲ್ಲಿ ಇದೇ ಸುವರ್ಣಸೌಧದಲ್ಲಿ ಕರ್ನಾಟಕ ಶಾಸಕಾಂಗ ವಿಧಾನ ಪರಿಷತ್ತಿನ ಚಳಿಗಾಲದ ಅಧಿವೇಶನ ನಡೆಯುವ ಹೊತ್ತಿನಲ್ಲಿ ನಾವುಗಳು ಅಂಬೇಡ್ಕರ್ ಜಾಥಾ, ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ ಹಮ್ಮಿಕೊಂಡಿದ್ವಿ. ಅದನ್ನ ಬೆಂಗಳೂರಿನಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನದಂದು ಆರಂಭಿಸಿ ಹತ್ತಾರು ಜಿಲ್ಲೆಗಳನ್ನ ಕ್ರಮಿಸಿ ಇದೇ ಸುವರ್ಣಸೌಧಕ್ಕೆ ಬಂದಿದ್ವಿ. ಇದೇ ರೀತಿ ಧರಣಿ ಮಾಡಿದ್ವಿ. ನಮ್ಮ 3 ಪ್ರಮುಖ ಬೇಡಿಕೆಗಳು ಒಂದು ಸರ್ಕಾರದ ಮುಂದೆ ಇಟ್ಟಿದ್ವಿ. ದಲಿತ ಸಮುದಾಯದ ಬಹುದಿನಗಳ ಬೇಡಿಕೆಯಾದ ಒಳ ಮೀಸಲಾತಿಯನ್ನ ಜಾರಿಗೊಳಿಸಬೇಕು, ಮುಸ್ಲಿಮರ 2B ಮೀಸಲಾತಿಯನ್ನ ಮರುಸ್ಥಾಪಿಸಬೇಕು ಮತ್ತು ಅದನ್ನ 8%ಕ್ಕೆ ಏರಿಸಬೇಕು. ಹಾಗೆ ಮುಸ್ಲಿಮರ ಬಜೆಟ್ ಏನಿದೆ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಬಜೆಟ್, ಅದನ್ನ 10,000 ಕೋಟಿಗೆ ಏರಿಸಬೇಕು, ವಾಗ್ದಾನದಂತೆ ಅದಕ್ಕೆ ಹಣ ಮೀಸಲಿಡಬೇಕು. ಮತ್ತು ಮೂರನೇ ಬೇಡಿಕೆಯಾಗಿ ಕಾಂತರಾಜ್ ವರದಿಯ ಏನು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆಗಿತ್ತು, ಅದನ್ನ ಸಾಮಾಜಿಕ ಜಾತಿ ಜನಗಣತಿ ಅಂತಾರೆ. ಕಾಂತರಾಜ್ ವರದಿ ಅಂದ್ರೆ ಜನಗಣತಿಯ ಏನು ವರದಿ ಏನಿದೆ ಅದನ್ನ ಸರ್ಕಾರ ಸ್ವೀಕರಿಸಬೇಕು ಮತ್ತು ಅದನ್ನ ವಿವರವಾಗಿ ಅದರಲ್ಲಿರುವ ಅಂಶಗಳನ್ನ ಪರಿಗಣಿಸಿ ಏನೇನು ಸಾಮಾಜಿಕ ನ್ಯಾಯಕ್ಕಾಗಿ ಸರ್ಕಾರ ಕಾರ್ಯಕ್ರಮಗಳನ್ನು ರೂಪಿಸಬಹುದೋ ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಇವು ನಮ್ಮ ಬೇಡಿಕೆಗಳಾಗಿದ್ವು. ಈ ಬೇಡಿಕೆಗಳನ್ನ ಇಟ್ಕೊಂಡು ಜಾಥಾ ಮಾಡಿ, ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾಂ ಅಂಬೇಡ್ಕರ್ ಜಾಥಾ ಮಾಡಿ ಇಲ್ಲಿಗೆ ನಾವು ಆಗಮಿಸಿದ್ವು. ಅಂದು ಇದೇ ರೀತಿ ಧರಣಿ ನಿರತರಾಗಿದ್ದಾಗ ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಸರ್ಕಾರದ ಪ್ರತಿನಿಧಿಯಾಗಿ ಅಂದು ನಮ್ಮ ಧರಣಿ ಪ್ರದೇಶಕ್ಕೆ ಸರ್ಕಾರದ ಪ್ರತಿನಿಧಿ ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಇವರು ಆಗಮಿಸಿದ್ರು. ನಮ್ಮೊಂದಿಗೆ ಕುಳಿತು ನಮ್ಮ ಸಮಸ್ಯೆಗಳನ್ನ ಆಲಿಸಿ ನಮ್ಮ ಆಗ್ರಹಗಳು, ಜನಾಗ್ರಹಗಳು ಏನಿತ್ತು ಅದನ್ನ ಸಾವಕಾಶವಾಗಿ ಕೇಳಿಸ್ಕೊಂಡು ಇವೆಲ್ಲವೂ ನಮ್ಮ ಅರಿವಿನಲ್ಲಿತ್ತು. ಈಗಾಗಲೇ ನೀವು ಕಳೆದ ಹಲವು ದಿನಗಳಿಂದ ಜಾಥಾ ನಡೆಸ್ತಾ ಇರೋದ್ರಿಂದ ತಮ್ಮ ಏನೆಲ್ಲ ಜನಾಗ್ರಹಗಳಿವೆ ಅವು ಸರ್ಕಾರದ ಗಮನದಲ್ಲಿದ್ದು ಎಲ್ಲ ಬೇಡಿಕೆಗಳನ್ನ ಸರ್ಕಾರ ಈ ಅಧಿವೇಶನ ಮುಗಿದ ತಕ್ಷಣ ಈಡೇರಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತ ಆಗ್ತದೆ. ಇದು ಮಾನ್ಯ ಮುಖ್ಯಮಂತ್ರಿಗಳ ಆಶ್ವಾಸನೆಯಾಗಿದೆ. ತಾವು ದಯವಿಟ್ಟು ಈ ಆಶ್ವಾಸನೆಯನ್ನ ಪರಿಗಣಿಸಬೇಕು, ಹಾಗೆ ನಿಮ್ಮ ಈ ಹೋರಾಟವನ್ನ ಇಲ್ಲಿ ಕೈಬಿಡ್ಬೇಕು ಅಂತ ಮನವಿ ಮಾಡಿಕೊಡು. ಒಬ್ಬ ಹಿರಿಯ ಮಂದಿ ಸಂಭಾವಿತ ನಾಯಕ ಮುಖ್ಯಮಂತ್ರಿಗಳ ಪ್ರತಿನಿಧಿಯಾಗಿ ಬಂದಿದ್ದಾರೆ. ಸಾವಕಾಶವಾಗಿ ನಮ್ಮ ಏನು ಜನಾಗ್ರಹಗಳಿತ್ತು ಅದನ್ನ ಆಲಿಸಿದ್ದಾರೆ. ನಂತರದಲ್ಲಿ ತುಂಬಾ ಗೌರವಪೂರ್ವಕವಾಗಿ ಮನವಿ ಮಾಡಿಕೊಂಡ್ರು. ನಾವು ಅವರ ಮಾತಿಗೆ ಗೌರವ ಕೊಟ್ಟು ನಮ್ಮ ಹೋರಾಟವನ್ನ ಹಿಂಪಡೆದು ಸರ್ಕಾರ ಈ ನಮ್ಮ ಜನಾಗ್ರಹಗಳನ್ನ ಬೇಡಿಕೆ ಈಡೇರಿಸ್ತದೆ, ಒಳ ಮೀಸಲಾತಿಯನ್ನ ಜಾರಿಗೊಳಿಸ್ತದೆ, 2B ಮೀಸಲಾತಿಯನ್ನ ಮರುಸ್ಥಾಪಿಸ್ತದೆ, ಹಾಗೆ ಅದನ್ನ 8%ಕ್ಕೆ ಏರಿಸ್ತದೆ. 10,000 ಕೋಟಿ ಮುಸಲ್ಮಾನರು ಸೇರಿದಂತೆ ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ಹಣ ಮೀಸಲಾಗಿರ್ತದೆ ವಾರ್ಷಿಕವಾಗಿ. ಮತ್ತು ಕಾಂತರಾಜ್ ವರದಿಯನ್ನ ಸ್ವೀಕರಿಸಿ ಅದರ ಶಿಫಾರಸುಗಳು ಏನಿದೆ ಅದನ್ನ ಅಧ್ಯಯನ ಮಾಡಿ ನಾಡಿನ ಸಮಸ್ತ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಏನೇನು ಕಾರ್ಯಕ್ರಮಗಳಿವೆ ಮಾಡಬೇಕಾಗಿದೆ ಅವನ್ನೆಲ್ಲ ಯೋಜನೆಗಳನ್ನ ರೂಪಿಸಿ ಅನುಷ್ಠಾನಗೊಳಿಸ್ತದೆ ಅನ್ನೋ ನಂಬಿಕೆ ಮೇಲೆ ನಾವು ಉಳಿದ್ವು. ಒಂದು ವರ್ಷ ಕಳೆದಿದೆ.
ಒಳ ಮೀಸಲಾತಿ ಜಾರಿಯಾಗಿದೆಯಾ? ಒಳ ಮೀಸಲಾತಿ ಜಾರಿಯಾಗಿದೆಯಾ? ತಮ್ಮಲ್ಲೇ ಕೇಳ್ತಾ ಇದ್ದೇನೆ, ಒಳ ಮೀಸಲಾತಿ ಜಾರಿಯಾಗಿದೆಯಾ? 2B ಮೀಸಲಾತಿ ಮತ್ತೆ ಮರುಸ್ಥಾಪನೆ ಆಗಿದೆಯಾ? ಅದನ್ನ 8%ಕ್ಕೆ ಏರಿಸೋದು ಬಿಡಿ. 2B ಮೀಸಲಾತಿ ಒಂದೇ ಒಂದು ಅಫಿಡವಿಟ್ ಸರ್ಕಾರ ನ್ಯಾಯಾಲಯಕ್ಕೆ ಸಲ್ಲಿಸಿ ಅದು ಕಾನೂನುಬದ್ಧವಾಗಿ ಮರುಸ್ಥಾಪನೆಗೊಳ್ಳಬಹುದು. ಇದು ಮೀಟಿಂಗ್ ನಲ್ಲೇ ನಾವು ಇದನ್ನ ಮಾಡ್ತೇವೆ ಅಂತ ಸರ್ಕಾರ ಹೇಳ್ಕೊಂಡಿತ್ತು. ಆಡಳಿತ ಪಕ್ಷ ಏನಿದೆ ಅದು ಚುನಾವಣೆಗೆ ಮುನ್ನ ಜನರಿಗೆ ಆಶ್ವಾಸನೆ ಕೊಟ್ಟಿತ್ತು. 2B ಮೀಸಲಾತಿ ಮರುಸ್ಥಾಪನೆ ಆಗಿದೆಯಾ? ಸಂಸ್ಥೆ ಜನರ ಸಮೀಕ್ಷೆ ಅದಾಗಿತ್ತು, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಅದಾಗಿತ್ತು. ಯಾವ ಯಾವ ಜನಸಮುದಾಯಗಳಲ್ಲಿ, ಯಾವ ಯಾವ ಜಾತಿ ಜನಾಂಗಗಳಲ್ಲಿ ಯಾವ ಯಾವ ರೀತಿಯ ಕೊರತೆ ಇದೆ, ಸರ್ಕಾರವಾಗಿ ತಾನು ಇದನ್ನ ಹೇಗೆ ಈ ಕೊರತೆಗಳನ್ನ ದೂರಪಡಿಸುವುದು, ಈ ನಿಟ್ಟಿನಲ್ಲಿ ಸರ್ಕಾರ ಕಾರ್ಯಪ್ರವೃತ್ತ ಆಗಬೇಕಿತ್ತು. ಆದ್ರೆ ಸರ್ಕಾರ ವರದಿಯನ್ನ ಸ್ವೀಕರಿಸಿ, ಅದು ತುಂಬಾ ಒತ್ತಡದ ನಂತರ ಸ್ವೀಕರಿಸಿ ಅದನ್ನ ಭದ್ರವಾಗಿ ಲಾಕರ್ನಲ್ಲಿ ಇಟ್ಕೊಂಡಿದೆ. ಹೀಗಾಗಿ ಮತ್ತೆ ಮತ್ತೆ ಸರ್ಕಾರ ಈ ರೀತಿ ನಿರ್ಲಕ್ಷ್ಯ ತೋರಿದ್ರೂ ಕೂಡ Social Democratic Party of India SDPI ಪಕ್ಷ ಈ ತನ್ನ ಹೋರಾಟವನ್ನ ಮರೀಲಿಲ್ಲ. ನಾವು ಮನವಿ ಕೊಟ್ಟಿದ್ದೇವೆ, ನಮ್ಮ ಕರ್ತವ್ಯ ಆಯ್ತು ಅಂತ ಕೈಕೊಟ್ಟಿ ಕೂರ್ಲಿಲ್ಲ. ಸಮಯ ಸಂದರ್ಭ ಸಿಕ್ಕಾಗಲೆಲ್ಲ ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಾನೆ ಇದ್ವಿ. ಮತ್ತೆ ಮತ್ತೆ ಇದರ ಬಗ್ಗೆ ನೆನಪನ್ನ ಸರ್ಕಾರಕ್ಕೆ ಉಂಟು ಮಾಡ್ತಾನೆ ಇದ್ವಿ. ಸರ್ಕಾರ ಅದೇ ಕುಂಟನೆಪಗಳನ್ನ ಹೇಳ್ಕೊಳ್ತಾ ಬರ್ತು. ಚುನಾವಣೆ ಇದೆ ಮುಗಿಲಿ, ಇನ್ನೊಂದಿದೆ ಮುಗಿಲಿ, ಬಜೆಟ್ ಅಧಿವೇಶನದಲ್ಲಿ ಮಾಡ್ತೇವೆ, ಮುಂದಿನ ಅಧಿವೇಶನದಲ್ಲಿ ತೀರ್ಮಾನ ತೆಗೆದುಕೊಳ್ತೇವೆ, ಮುಂದಿನ ಸಂಪುಟ ಸಭೆಯಲ್ಲಿ ತೀರ್ಮಾನ ಆಗ್ತದೆ. ಇದೇ ರೀತಿಯ ಪೊಳ್ಳು ಆಶ್ವಾಸನೆಗಳನ್ನ ಸರ್ಕಾರ ನೀಡ್ಕೊಂಡು ಹೋಯ್ತು. ಆ ಮೂಲಕ ಈ ಸರ್ಕಾರ ಏನಿದೆ ಅದು ವಿಶೇಷವಾಗಿ ಈ ಸರ್ಕಾರ ಬರಲಿಕ್ಕೆ ಕಾರಣ ಆಗಿದ್ದಂತಹ ಮುಸ್ಲಿಂ ಜನಾಂಗ, ಅಲ್ಪಸಂಖ್ಯಾತ ಮುಸ್ಲಿಂ ಜನಾಂಗ, ನಾಡಿನ ದಲಿತ ಸಮುದಾಯದ ಬಹುಪಾಲು ದೊಡ್ಡ ಸಂಖ್ಯೆಯ ಮತದಾರರು, ಹಿಂದುಳಿದ, ಅತಿ ಮುಖ್ಯವಾಗಿ ಅತಿ ಚಿಕ್ಕ ಚಿಕ್ಕ ಜಾತಿ ಸಮುದಾಯಗಳು, ಇವೆಲ್ಲವೂ ಕೂಡಿ ಈ ಸರ್ಕಾರ ಅಧಿಕಾರಕ್ಕೆ ಬರಲು ಕಾರಣ ಆಗಿದ್ವು. ಇವರೆಲ್ಲರೂ ಸೇರಿ ಈ ಪಕ್ಷ, ಕಾಂಗ್ರೆಸ್ ಪಕ್ಷ ಏನು ಆಶ್ವಾಸನೆಗಳನ್ನ ನೀಡಿತ್ತು, ಆ ಆಶ್ವಾಸನೆ ನಂಬಿ ಒಟ್ಟಾಗಿ ಒನ್ ಸೈಡೆಡ್ ಆಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತದಾನ ಮಾಡಿದ್ರು, ಹೌದಲ್ವಾ? ಹಾಗೆ ಮಾಡಿದ್ರ ಫಲವಾಗಿ ಕಾಂಗ್ರೆಸ್ ಪಕ್ಷ ದೊಡ್ಡ ಸಂಖ್ಯೆಯ ಶಾಸಕರು ಗೆಲ್ಲುವಂತಾಯ್ತು, ಆ ಪಕ್ಷದ ಶಾಸಕರು ಗೆಲ್ಲುವಂತಾಯ್ತು, ಅಧಿಕಾರಕ್ಕೆ ಬರುವಂತಾಯ್ತು. ಎಷ್ಟು ಸಂಖ್ಯೆಯ ಶಾಸಕರು ಗೆದ್ದಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ? ಎಷ್ಟು ಸಂಖ್ಯೆಯ ಶಾಸಕರು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ದಾರೆ? ಎಷ್ಟು? ಎಷ್ಟು? 136 ಸಂಖ್ಯೆಯ ಶಾಸಕರು. ತುಂಬಾ ಇಂದಿನ ದಿನಗಳಲ್ಲಿ ಅದು ಕಾಂಗ್ರೆಸ್ ಪಕ್ಷ ಹೋರಾಟ ಮನೋಭಾವ ಕಳ್ಕೊಂಡಿದೆ, ತನ್ನ ಸಾಮಾಜಿಕ ಬದ್ಧತೆಯನ್ನು ಕಳ್ಕೊಂಡಿದೆ, ಸಂಘಟನೆಯಾಗಿಯೂ ಕೂಡ ತುಂಬಾ ವೀಕ್ ಆಗಿದೆ. ಅದರೊಂದಿಗೆ ಅದರ ಎದುರಾಳಿ ಬಿಜೆಪಿ ಜನರಲ್ಲಿ ಮತೀಯ ಭಾವನೆಗಳನ್ನ ಕೆರಳಿಸಿ ಮತ್ತು ಭ್ರಷ್ಟಾಚಾರದ ಮೂಲಕ ಬಹು ದೊಡ್ಡ ಮೊತ್ತದ ಹಣ ಸಂಪಾದಿಸಿ, ಅದು ಹಣಬಲದ ಮೂಲಕ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ವಿಷಬೀಜ ಬಿತ್ತುವ ಮೂಲಕ ತನ್ನ ಶಕ್ತಿಯನ್ನು ದೊಡ್ಡ ಮಟ್ಟದಲ್ಲಿ ಮಾಧ್ಯಮಗಳ ಮೇಲೆ ಹಿಡಿತ ಸಾಧಿಸುವ ಮೂಲಕ, ಸೋಷಿಯಲ್ ಮೀಡಿಯಾದ ಸಮರ್ಥ ಬಳಕೆಯ ಮೂಲಕ ಎದುರುವಂತಹ ಒಂದು ದೈತ್ಯ ಪಕ್ಷ ಬಿಜೆಪಿ. ಅದು ಅಧಿಕಾರದಲ್ಲಿ ಕೂಡ ಇತ್ತು, ಕೇಂದ್ರದಲ್ಲೂ ರಾಜ್ಯದಲ್ಲೂ. ಅಂತಹ ದೈತ್ಯ ಬಿಜೆಪಿಯ ಎದುರು ಕಾಂಗ್ರೆಸ್ ತನ್ನ ಸ್ವಂತ ವಿಚಾರಧಾರೆಯಿಂದ ಗೆಲ್ಲೋದು, ತನ್ನ ಸಂಘಟನಾ ಶಕ್ತಿಯ ಆಧಾರದ ಮೇಲೆ ಗೆಲ್ಲೋದು, ಆರ್ಥಿಕ ಶಕ್ತಿಯ ಆಧಾರದ ಮೇಲೆ ಗೆಲ್ಲೋದು ಖಂಡಿತ ಸಾಧ್ಯ ಇರಲಿಲ್ಲ, ಖಂಡಿತ ಸಾಧ್ಯ ಇರಲಿಲ್ಲ. ಏನಾದರೂ ಅದು ಸಾಧ್ಯ ಆಗಿದ್ರೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬರುವಂತಾಗ್ಲೂ ಏನಾದರೂ ಸಾಧ್ಯ ಆಗಿದ್ರೆ ಅದು ಈ ನಾಡಿನ ಮುಸಲ್ಮಾನರಿಂದ, ಅದು ಈ ನಾಡಿನ ದಲಿತರಿಂದ, ಅದು ಈ ನಾಡಿನ ಚಿಕ್ಕ ಪುಟ್ಟ ಹಿಂದುಳಿದ ಜಾತಿ ಜನಾಂಗಗಳಿಂದ. ಆದ್ರೆ ಸರ್ಕಾರ ಈ ಎಲ್ಲಾ ಜನವರ್ಗಗಳನ್ನ ಮರೆತು ಇವರ ಶ್ರೇಯೋಭಿವೃದ್ಧಿಗಾಗಿ ಇವರಿಗೆ ಕೊಟ್ಟಂತಹ ವಾಗ್ದಾನಗಳು ಏನಿತ್ತು ಅವೆಲ್ಲವನ್ನು ಕೂಡ ಮರೆತು ಬಿಟ್ಟಿದೆ. ಈ ಕಾಂಗ್ರೆಸ್ ಪಕ್ಷ ಏನು ವಾಗ್ದಾನಗಳನ್ನ ನೀಡಿತ್ತು, ಅದು 2B ಮರು ಸ್ಥಾಪನೆಯ ಬಗ್ಗೆ ಆಗ್ಲಿ, ಮುಸ್ಲಿಂ ಅಲ್ಪಸಂಖ್ಯಾತರ ಮೇಲೆ ಆಗುತ್ತಿದ್ದಂತಹ ದೌರ್ಜನ್ಯಗಳ ಮೇಲಾಗ್ಲಿ ಬಗ್ಗೆ ಆಗ್ಲಿ, ಒಳ ಮೀಸಲಾತಿ ಜಾರಿಗೊಳಿಸೋದ್ರ ಬಗ್ಗೆ ಆಗ್ಲಿ, ಅದು ತನಗ್ತಾನೆ ಏನು ಇಂತಹ ಆಶ್ವಾಸನೆಯನ್ನ ನೀಡಿರ್ಲಿಲ್ಲ. ಈ ಜನಸಮುದಾಯಗಳು ಸಂಘಟಿತವಾಗಿ ಬಿಜೆಪಿ ಸರ್ಕಾರವನ್ನ ಬೇಕು, ನೀವು ಅಧಿಕಾರಕ್ಕೆ ಬರಬೇಕು, ಆದ್ರೆ ಕಂಡೀಷನ್ ಏನಂತಂದ್ರೆ ನಮ್ಮ ಈ ಬೇಡಿಕೆಗಳನ್ನ ನೀವು ಈಡೇರಿಸಬೇಕು ಅಂತ ವಾಲಂಟರಿ ಆಗಿ ಹೋಗಿ ಅವರ ಬಳಿ ಮಾತುಕತೆಗೆ ಕುಳಿತಾಗ ಪಕ್ಷದ ಎಲ್ಲಾ ಹಿರಿಯ ನಾಯಕರುಗಳು ಕೂಡ್ಕೊಂಡು ಅಧಿಕೃತವಾಗಿ ತಮ್ಮ ಘೋಷಣೆ ಮಾಡಿರುವಂತಹ ಅಂಶಗಳು. ಈ ರೀತಿ ಈ ಕಡೆಯಿಂದ ಜನರ ಬೇಡಿಕೆಗಳು ಆಗಿತ್ತು, ಆ ಕಡೆಯಿಂದ ಕಾಂಗ್ರೆಸ್ ಪಕ್ಷ ಕೂಡ ಒಪ್ಕೊಂಡಿತ್ತು. ಇವನ್ನೆಲ್ಲವನ್ನು ನಂಬಿ ಜನರು ವೋಟ್ ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತಂದ್ರು. ಇವರು ಪ್ರಥಮ ಸಂಪುಟ ಸಭೆಯಲ್ಲೇ ಕ್ಯಾಬಿನೆಟ್ ಮೀಟಿಂಗ್ ನಲ್ಲೇ ಮಾಡ್ತೀವಿ ಅಂತಂದ್ರು, ಪ್ರಥಮ ಅಧಿವೇಶನದಲ್ಲೇ ಈ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತಂದ್ರು. ಆದ್ರೆ ಯಾವುದೇ ಬೇಡಿಕೆಗಳು ಈಡೇರಿಲ್ಲ, ಯಾವುದೇ ಬೇಡಿಕೆಗಳು ಈಡೇರಿಲ್ಲ. ಇಂತಹ ವಂಚ ಸರ್ಕಾರಕ್ಕೆ ಏನಂತ ಹೇಳಬೇಕು? ಇಂತಹ ವಂಚಕ ಸರ್ಕಾರಕ್ಕೆ ಏನಂತ ಹೇಳಬೇಕು? ಯೂ ಟರ್ನ್ ಸರ್ಕಾರ. ಹೀಗೆ ಮಾತಿಗೆ ತಪ್ಪಿರುವಂತಹ ಸರ್ಕಾರವನ್ನ ಏನಂತ ಕರಿಬೇಕು? ಯಾವ ಸರ್ಕಾರ? ಮಾತಿಗೆ ತಪ್ಪಿರುವ ವಂಚಕ ಸರ್ಕಾರ, ನಾಡಿನ ಹಿಂದುಳಿದ ವರ್ಗಗಳಿಗೆ ಮೋಸ ಮಾಡಿರುವಂತಹ ಸರ್ಕಾರ. ಯಾವ ಸರ್ಕಾರ? ಯೂಟರ್ನ್ ಸರ್ಕಾರ. ನಾಡಿನ ಅಲ್ಪಸಂಖ್ಯಾತ ಮುಸ್ಲಿಂ ವರ್ಗಕ್ಕೆ, ಮುಸ್ಲಿಂ ಸಮುದಾಯಕ್ಕೆ ಮೋಸ ಮಾಡಿರುವಂತಹ ಸರ್ಕಾರ. ಏನಂತ ಕರಿಬೇಕು ಇದನ್ನ? ಒಳ ಮೀಸಲಾತಿ ಜಾರಿ ಮಾಡ್ತೇವೆ ಅಂತ ಹೇಳಿ ಮಾತಿಗೆ ತಪ್ಪುತ್ತಿರುವ ದ್ರೋಹಿ ಸರ್ಕಾರ. ಏನಂತ ಕರಿಬೇಕು ಇದನ್ನ? ಸೊ ನಾವು ಈ ಹಿಂದೆ ಕಳೆದ ಡಿಸೆಂಬರ್ನಲ್ಲಿಯೂ ಕೂಡ ಇದೇ ರೀತಿ ಬೇಡಿಕೆಗಳನ್ನ ಇಟ್ಕೊಂಡು ಬಂದಿದ್ವಿ. ಸರ್ಕಾರ ತನ್ನ ಮಾತಿಗೆ ಒಂದು ವರ್ಷ ಕಳೆದ್ರು, ಈ ನಡುವೆ ಅನೇಕ ಅಧಿವೇಶನಗಳು ಆದ್ರು, ಅನೇಕ ಬಾರಿ ಈ ಸಮುದಾಯಗಳ ನಾಯಕರುಗಳು, ಸಂಘಟನೆಗಳು ಹೋಗಿ ಸರ್ಕಾರಕ್ಕೆ ಮತ್ತೆ ಮತ್ತೆ ತಾವು ಕೊಟ್ಟ ಆಶ್ವಾಸನೆಗಳನ್ನ ನೆನಪು ಮಾಡಿದ್ರು ಕೂಡ ಈ ಸರ್ಕಾರ ಯಾವುದನ್ನ ಇಲ್ಲ. ಸೊ ಹಾಗಾಗಿ ತಳ ಸಮುದಾಯಗಳ ಪರವಾಗಿ, ಅಲ್ಪಸಂಖ್ಯಾತ ಸಮುದಾಯ ಪರವಾಗಿ, ದಲಿತ ಸಮುದಾಯದ ಪರವಾಗಿ, ಇವುಗಳ ಅಭಿವೃದ್ಧಿಯೇ ತನ್ನ ಧ್ಯೇಯ ಅಂದ್ಕೊಂಡಿರುವಂತಹ ಹಸಿವು ಮುಕ್ತ ಹಾಗೂ ಭಯಮುಕ್ತ ಸಮಾಜದ ಸಮಾಜದ ನಿರ್ಮಾಣದ ಕನಸು ಹೊತ್ತಿರುವ SDPI ಪಕ್ಷ ಕೈ ಕೊಟ್ಟಿ ಕೂರಕ್ಕಾಗುತ್ತೆಯೇ?
ಕೈಕಟ್ಟಿ ಕೂರಕ್ಕೆ ಆಗ್ತದೆಯೇ? ಖಂಡಿತ ಆಗೋದಿಲ್ಲ. ಅದಕ್ಕಾಗಿಯೇ ಈ ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾವಿ ಅಂಭೇಡ್ಕರ್ ಜಾಥಾ, ಅಂಭೇಡ್ಕರ್ ಜಾಥಾ, ಇದಕ್ಕಾಗಿಯೇ ಮತ್ತೆ ನಾವು ಜಾಥಾವನ್ನು ಸಂಘಟಿಸಬೇಕಾಯ್ತು. ಆದರೆ ಇದರ ಅತ್ಯುನ್ನತೆ ಸರ್ಕಾರಕ್ಕೆ ಎಷ್ಟು ಇದೆ ಅಂತಂದ್ರೆ, ನಮ್ಮ ಈ ಜಾಥಾವನ್ನ ಹಿಡಿಯಲು ಅನೇಕ ರೀತಿಯ ಒತ್ತಡಗಳು ಆದವು. ಎಲ್ಲವನ್ನು ಮೀರಿ ಏನು ಒಂದು ಸಂಕಲ್ಪ ಈ ದಮನಿತ ವರ್ಗಗಳಿಗಾಗಿ SDPI ಪಕ್ಷ ಕೊಂಡಿತ್ತೋ, ಈ ಎಲ್ಲ ಅಡೆತಡೆಗಳನ್ನು ಮೀರಿ ಇಲ್ಲಿಗೆ ಬಂದು ನಾವು ತಲುಪಿದ್ದೇವೆ. ಇದಕ್ಕೆ ತಾವೆಲ್ಲ ಜೊತೆ ಆಗಿದ್ದೀರಾ. ಈ ಸರ್ಕಾರ ಮಾಡಿರುವಂತಹ ಹಣಗಡಿ ಒಂದೆರಡಲ್ಲ ನೋಡಿ, ದಲಿತರಿಗೆ ಒಳ ಮೀಸಲಾಗಿ ಅಂತ ಹೇಳಿತು. ಆದ್ರೆ ಅದು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು, ಅವರು ಒಪ್ಪಲ್ಲ, ನ್ಯಾಯಾಲಯದಲ್ಲಿ ಈ ರೀತಿ ಬೇರೆ ರೀತಿಯ ಸಬೂಬುಗಳನ್ನ ಹೇಳ್ತಾ ಇತ್ತು. ಈಗ ಸರ್ವೋಚ್ಚ